ನಿರ್ವಹಣಾ ಹಾಗೂ ಗ್ರಾಮ ಪಂಚಾಯತ್ ನಮ್ಮ ಸಂಸ್ಥೆಯಲ್ಲಿದ್ದು ನಾವು ಎಲ್ಲ ಇದು ಮೀಟಿಂಗ್ ಎಲ್ಲ ಇಟ್ಟು ಹೋರಾಟ ಮಾಡಿದ್ದೀವಿ. ಮನವಿಯನ್ನು ಮುಖ್ಯಮಂತ್ರಿಗಳಿಗೂ ಮತ್ತು ಜಿಲ್ಲಾಧಿಕಾರಿಗಳಿಗೂ ಸಲ್ಲಿಸಿದ್ದು ರೈತರಿಗೆ ಅನುಕೂಲ ಮಾಡಿಕೊಡಲು ಭರವಸೆ ನೀಡಿದ್ರು.
ಬೋರ್ವೆಲ್ಗಳು, ಕುಡಿಯೋಕ್ಕೆ ನೀರು ಎಲ್ಲ ಆಗುತ್ತೆ. ಕಾಲುವೆಯಲ್ಲಿ ಬರಲಿಲ್ಲ ಅಂದ್ರೆ ನೀರು ಏನಕ್ಕೂ ನಮ್ಗೆ ಪ್ರಯೋಜನ ಆಗೋದಿಲ್ಲ. ಆ ಕಾಲುವೆ ಒಂದು ಕಟ್ಟಬೇಕಾಗಿದೆ, ಕಾಲುವೆ ಒಂದು ರೆಡಿ ಮಾಡಬೇಕು.
ಕಡೆ ಎಲ್ಲ ತಾಲೂಕಲ್ಲಿ ಗಡಿ ಭಾಗದಲ್ಲಿ ಲಾಸ್ಟ್ ಪಾರ್ಟ್ ಹೊರಟೋಗಿದೆ. ನಮ್ಮ ಭಾಗಕ್ಕೆ ಏನಂದ್ರೆ ನಮಗೆ ಕುಡಿಯೋಕೆ ನೀರು ಬೇಕು, ವ್ಯವಸಾಯಕ್ಕೂ ಬೇಕಾಗಿರೋದ್ರಿಂದ ಎಲ್ಲರ ಒಂದು ಏಮ್ ಏನಿದೆ, ಉದ್ದೇಶ ಏನಿದೆ ಅಂದರೆ ಫಸ್ಟು ನಮಗೆ ಅನುಕೂಲ ಮಾಡಬೇಕು ಅನ್ನೋದು ನಮ್ಮೆಲ್ಲರ ಉದ್ದೇಶ. ನಮಗೆ ಕುಡಿಯೋಕೆ ಸಿಗ್ಬೋದು, ಪರವಾಗಿಲ್ಲ ತಗೊಳ್ಳಿ ಸರ್, ಕೂತ್ಕೊಂಡು ನಾನು ನಿಂತ್ಕೊಳ್ಳೋಕ್ಕೆ ಶಕ್ತಿ ಮೇಲೆ. ಇವತ್ತು ಮೊನ್ನೆ DCಗೆಲ್ಲ ಇದು ಮಾಡಿದ್ದಾರೆ, ಪಂಚಾಯತಿಯಲ್ಲೂ ಇದು ಗ್ರಾಮ ಪಂಚಾಯತಿಯಲ್ಲೂ ಸಪ್ರೇಟ್ ಮಾಡಿ ಅದನ್ನು ಇದು ಮಾಡಿದ್ದೀವಿ. ನಮಗೆ ಫಸ್ಟ್ ನಮ್ಮ ಭಾಗಕ್ಕೆ ಜನಗಳಿಗೆ ಫಸ್ಟ್ ಅನುಕೂಲ ಮಾಡಿಕೊಡ್ಬೇಕು ಅನ್ನೋದು ನಮ್ಮೆಲ್ಲರ ಉದ್ದೇಶ. ನಮಗೆ ಅನುಕೂಲ ಮಾಡಿದ ಮೇಲೆ ಮುಂದಿನ ಕಡೆಗೆ ಏನಾದರೂ ಮಾಡ್ಕೊಳ್ಳಿ ಅನ್ನೋದು ನಮ್ಮೆಲ್ಲರ ಉದ್ದೇಶ ಇರೋದು.
ನಾವು ಕುಡಿಯೋಕ್ಕೂ ವ್ಯವಸಾಯಕ್ಕೆ ಎಲ್ಲದನ್ನೂ ಉಪಯೋಗಿಸ್ಕೊಂಡು ನೆಮ್ಮದಿ ಜೀವನ ಮಾಡ್ತಾ ಇದ್ದೀವಿ. ನಮ್ಮ ಜೀವನ ಹಾಳು ಮಾಡೋದಕ್ಕೆ ಅಲ್ಲಿಂದ ಬಂದು ಇಲ್ಲಿ ನಮ್ಮನ್ನ ಹಾಳು ಮಾಡೋಕ್ಕೆ ಹೊರಟಿದ್ದಾರೆ ಸರ್ಕಾರದ ಜನಪ್ರತಿನಿಧಿಗಳು. ಈ ಮುಂದಿನ ದಿನಗಳಲ್ಲಿ ಇವ್ರೇನಾದರೂ ಇದ್ರ ಬಗ್ಗೆ ಗಮನ ಹರಿಸಿ ಮಾನ್ಯ ಮುಖ್ಯಮಂತ್ರಿಗಳು ತಕ್ಷಣ ನಿಲ್ಲಿಸ್ಬೇಕು, ಇದನ್ನ ಈ ಪ್ರಾಜೆಕ್ಟ್ನ ಕೈ ಬಿಡಬೇಕು. ಕೈ ಬಿಡಿಲ್ಲ ಅಂದ್ರೆ ನಾವು ಮುಂದಿನ ಹೋರಾಟ, ಉಗ್ರ ಹೋರಾಟಗಳನ್ನು ನಾವು ರೈತರಿಂದ ಹಮ್ಮಿಕೊಳ್ಬೇಕಾಗ್ತದೆ. ನಾವು ಪ್ರಾಣ ಆದ್ರೂ ಕೊಡ್ತೀವಿ, ರಕ್ತ ಕೊಡ್ತೀವಿ, ನೀರು ಕೊಡಕ್ಕಾಗಲ್ಲ ಶಿಡ್ಲಘಟ್ಟಗೆ. ಇದು ನಮ್ಮ ಉದ್ದೇಶ. ಮುಂದಿನ ಉದ್ದೇಶಗಳು ಬಹಳ ಕ್ರೂರವಾಗಿರ್ತವೆ. ತಕ್ಷಣ ಮಾನ್ಯ ಮುಖ್ಯಮಂತ್ರಿಗಳು ಈ ವಿಷಯದ ಬಗ್ಗೆ ಗಮನ ಹರಿಸಿ ಈ ನೀರನ್ನ ನಮಗೆ ಉಳಿಸ್ಕೊಡ್ಬೇಕು. ನಮ್ಮ 32 ಹಳ್ಳಿಗಳನ್ನ ಜೀವನಾಡಿ ಉಳಿಸ್ಬೇಕು. ಇವ್ರು ರೈತರ ಪರವಾಗಿ ನಿಜವಾಗಿ ಈ ಗೌರ್ಮೆಂಟ್ ಇದ್ರೆ ಅಲ್ಲಿನ ರೈತರನ್ನ ಗಮನದಲ್ಲಿ ಇಟ್ಕೊಂಡು ಟೌನಲ್ಲಿರೋ ಸಮುದ್ರ ಬರುವಂತ ಮೇಧಾವಿಗಳಿಗೆಲ್ಲ ನೀರು ಕೊಡೋದು, ನಮಗೆ ರಕ್ತ ಸುರಿಸಿ ಬೆವರು ಸುರಿಸಿ ದುಡಿಯೋ ರೈತರು ಕೊಡ್ಬೇಕು ನೀರು. ಅರ್ಥ ಆಯ್ತಾ? ಇಲ್ಲಿ ಟೌನಲ್ಲಿ ಬಂದು ಎಲ್ಲರೂ ಫಿಲ್ಟರ್ ವಾಟರ್ ಅದೋ ಇದೋ ನೀವು ಬಿಸ್ಲೆರಿ ಕುಡಿಯೋ ದುಡ್ಡಿರ್ತದೆ. ನಾವೇನ್ ಸರ್ ಹಳ್ಳಿಗಳಲ್ಲಿ ಕೂಲಿ ಮಾಡಿ ಮಾಡೋರು? ಬಡಬಗ್ಗರಿರ್ತಕ್ಕಂಥ ಲಾಸ್ಟ್ ನಮ್ಮ ಏರಿಯಾ, ನಮ್ದು ಬಾರ್ಡರ್, ಆಂಧ್ರ ಬಾರ್ಡರ್ ನಿಯರ್ ಇರೋರು. ನಮ್ಗೇನು ಈ ಟೆಕ್ನಿಕ್ ಇನ್ನೊಂದು ಗೊತ್ತಿಲ್ಲ. ನಮ್ಮನ್ನ ಮಹಾರಾಜರು ಕೊಟ್ಟಿರ್ತಕ್ಕಂಥ ವರ ಅದು ನಮ್ಗೆ. 200 ವರ್ಷದಿಂದ ಇದು ನಮ್ ಕೆರೆ ಕಟ್ಕೊಟ್ಟು ಬದುಕಲಿ ಅಂತ ಬಿಟ್ಟಿದ್ದಾರೆ. ನಮ್ ಬದುಕು ಕಿತ್ಕೊಳ್ಳೋಕೆ ಕೊಟ್ಟಿದ್ದಾರೆ. ಇದು ತಕ್ಷಣ ಕೈ ಬಿಡಬೇಕು. ಇಲ್ಲವಾದ್ರೆ ಮುಂದಿನ ಉಗ್ರ ಹೋರಾಟಗಳಿರ್ತವೆ. ಯಾವುದೇ ಕಾರಣಕ್ಕೂ ನೀರು ಬಿಡಲ್ಲ. ಇದ್ರ ಬಗ್ಗೆ ತಾವು ಮೀಡಿಯಾ ಮುಖಾಂತರ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಮಂತ್ರಿಗಳಿಗೆ ಮುಟ್ಟಿಸ್ಬೇಕಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀವಿ. ಸರ್ ರವಿಚಂದ್ರ ಅಂತ, ಅಹಿಂಸಾ ಕಾರ್ಯ ನಮ್ಮ ಇದು ಜಿಲ್ಲಾಧ್ಯಕ್ಷ.
ಜಿಲ್ಲಾಧ್ಯಕ್ಷ, ಚಿಕ್ಕಬಳ್ಳಾಪುರ ಜಿಲ್ಲೆ. ಚಿಕ್ಕಬಳ್ಳಾಪುರ ತಾಲೂಕು ಸೇರಿಸಿ ರಾಮಸಮುದ್ರ ಕೆರೆಗೆ ಲೋಕಸಭಾ ಮೆಂಬರ್ ಗಮನಕ್ಕೆ ತಂದಿಲ್ಲ, ಪ್ರದೀಪ್ ಈಶ್ವರ್ ಗಮನಕ್ಕೆ ತಂದಿಲ್ಲ, ಸುಧಾಕರ್ ಗಮನಕ್ಕೆ ತಂದಿಲ್ಲ, ಅಲ್ಲಿ ರವಿಕುಮಾರ್ ಗಮನಕ್ಕೆ ತಂದಿಲ್ಲ. ಅಧಿಕಾರಿಗಳು ಯಾರೋ ಹಿಂದಿನ 2016-17ರಲ್ಲಿ ಜನಪ್ರತಿನಿಧಿ ಯಾರೋ ನಡ್ಕೊಳ್ಳೋ ಅದಕ್ಕೆ ಬೇಡಿಕೆ ಮಾಡಿದ್ದಾರೆ ಅಷ್ಟೇ ವಿನಃ ಇವಾಗ ಯಾವ MLA ಗೊತ್ತಿಲ್ಲ. ಅದನ್ನು ಗೊತ್ತು ಕೇಳಿದೆ, ಅವ್ರಿಗೆ ಫೋನ್ ಮಾಡಿ ಇದೆಲ್ಲ ಮಾಡಿಲ್ಲ, ನಮ್ಗೆ ದಯವಿಟ್ಟು ಕೊಟ್ಟಿರಪ್ಪ ಅಂತ ಕೇಳಿದೆ. ಈ ರಾಮಸಮುದ್ರಕ್ಕೆ 1889ರಲ್ಲಿ ಸ್ಥಾಪನೆಗೊಂಡಂಥ ಕೆರೆ ಅದು. ಚಾಮರಾಜ ಒಡೆಯರವರು ಕಟ್ಟಿಸಿರುವಂಥ ಕೆರೆ ಅದು. ಮೈಸೂರು ಮಹಾರಾಜರಿದ್ದಾಗ ಬ್ರಿಟಿಷ್ ರಾಣಿ ಫೌಂಡೇಶನ್ ಸ್ಟೋನ್ ಹಾಕಿರೋ ಕೆರೆ ಅದು. ಸುಮಾರು ಇವತ್ತಿಗೆ 136 ವರ್ಷ ಇತಿಹಾಸದ ಕೆರೆ ಅದು. ಆ ಕೆರೆಗೆ ಸುಮಾರು 2000 ಎಕರೆ ಅಚ್ಚುಕಟ್ಟುದಾರಿದ್ದಾರೆ. 2000 ಎಕರೆ ಅಚ್ಚುಕಟ್ಟುದಾರಿದ್ದಾರೆ. ಸುಮಾರು 16 ಹಳ್ಳಿ ಆ ಕೆರೆ ಕೆರೆಗೆ ಬರ್ತದೆ. ರಾಮಸಮುದ್ರ ಕೆರೆಯ ಬಲದಂಡೆಗೆ ಶಿಡ್ಲಘಟ್ಟ ತಾಲೂಕಿನ ಅಚ್ಚುಕಟ್ಟುದಾರರು, ಈ ರಾಮಸಮುದ್ರ ಕೆರೆಯ ಎಡದಂಡೆ ಕಾಲುವೆ ಕೆರೆಗೆ ಚಿಕ್ಕಬಳ್ಳಾಪುರ ತಾಲೂಕಿನ ಅಚ್ಚುಕಟ್ಟುದಾರರು.
ಫೋನ್ ಆಫ್ ಮಾಡು.
ರಾಮಸಮುದ್ರ ಕೆರೆ ಈಗ ಇವತ್ತು ಮರವೇನಹಳ್ಳಿ ಇರ್ಬೋದು, ಬೊಮ್ಮನಹಳ್ಳಿ, ಬೊಮ್ಮಹಳ್ಳಿ, ಮರವೇನಹಳ್ಳಿ, ಲಕ್ಷ್ಮೀಪತಿಹಳ್ಳಿ, ರಾಮಸ್ವಾಮಹಳ್ಳಿ, ಕೂತನಹಳ್ಳಿ, ಶೆಟ್ಟಿವಾರಹಳ್ಳಿ, ಹೂವಿನವರಹಳ್ಳಿ, ತೂನ್ಕುಂಟೆ, ಬೋಯಿನಹಳ್ಳಿ, ಎಸ್ ದೇವಗಾನಹಳ್ಳಿ, ಎರ್ನಾಗನಹಳ್ಳಿ, ಎಸ್ ಕುರುಬರಹಳ್ಳಿ, ಗಿರಿಮಿಂಚನಹಳ್ಳಿ, ಎಸ್ ವರ್ಧಗಾನಹಳ್ಳಿ, ಎಸ್ ದೇವಗಾನಹಳ್ಳಿ ಮತ್ತು ಗುಡ್ಲಹಳ್ಳಿ ಹಾಗೂ ಇತರ ಸಾದರಿಯವರು ಗಡಿಮಿಂಚನಹಳ್ಳಿವರೆಗೂ ಸುಮಾರು 32 ಹಳ್ಳಿಗಳಿದೆ. ಸುಟ್ಟು ಇದಲ್ಲದೆ ಗುಡಿಮಂಡ ತಾಲೂಕು ಸೋಮೇಶ್ವರ ಸೋಮನಹಳ್ಳಿ ಕೂಡ ರಾಮಸಮುದ್ರ ಕೆರೆ ಜಲಮೂಲಗಳು ಅಲ್ಲಿ ಹೋಗ್ತದೆ. ಇವತ್ತು ಕೊಳವೆ ಬಾವಿ ಕೃಷಿಕರ ಕೊಳವೆ ಬಾವಿಗಳು ಇರ್ಬೋದು, ಕುಡಿಯುವ ಕೊಳವೆ ಬಾವಿ ಇರ್ಬೋದು. ಇವತ್ತು ರಾಮಸಮುದ್ರ ಕೆರೆಯಿಂದ ಅಂತರ್ಜಲ ಅಭಿವೃದ್ಧಿ ಆಗಬೇಕಾದ ಕೆರೆಯಿಂದ ಆಗ್ತಾ ಇದೆ. ಇವತ್ತು ಆ ಜೀವನಾಡಿ ಅಂತ ಅದನ್ನೇ ನಂಬ್ಕೊಂಡಿದ್ದಾರೆ ಅನ್ನದಾತರು ಅಂತ ರೈತರು, ನಮ್ಮ ಅಚ್ಚುಕಟ್ಟುದಾರರು ಅದನ್ನು ನಂಬಿಕೊಂಡು ಕೆರೆಯನ್ನು ಅನ್ನದಾತರನ್ನು ಅನಾಥರನ್ನಾಗಿ ಮಾಡುವಂಥ ಕೆಲಸ ಇವತ್ತು ಸರ್ಕಾರ ಕೈಗೊಳ್ತಾ ಇದೆ ಅಂದರೆ ಭಾಳ ತುಂಬ ನೋವಿನ ಸಂಗತಿ ಆಗಿದೆ. ಯಾಕಂದರೆ ನಾವು ಇವತ್ತು ಎಷ್ಟೋ ಸುಮಾರು 136 ವರ್ಷಗಳಿಂದ ಪೂರ್ವಜರಿಂದ ಆ ಕೆರೆಯನ್ನು ನಂಬಿಕೊಂಡು ಜೀವನ ನಡೆಸುವಂಥ ರೈತರು ಇವತ್ತು ಬೀದಿ ಪಾಲಾಗುವಂಥ ಪರಿಸ್ಥಿತಿ ಬಂದಿದೆ. ಈ ಶಿಡ್ಲಘಟ್ಟ ನಗರಕ್ಕೆ ನೀರು ತಗೊಂಡು ಬೇಕಂತ ಇದು ಅವೈಜ್ಞಾನಿಕವಾದಂಥ ಒಂದು DPR ಮಾಡ್ತಾ ಇದ್ದಾರೆ, ನಮಗೆ ವರ್ತಮಾನ ಬಂದಿದೆ. ಇದು ತುಂಬ ನೋವಿನ ಸಂಗತಿ ಆಗಿದೆ. ಯಾಕಂದರೆ ನಮ್ಮ ಜನಗಳು ಅದನ್ನು ನಂಬಿಕೊಂಡು ವ್ಯವಸಾಯ ಮಾಡ್ಕೊಂಡು ಜೀವನ ಮಾಡ್ತಾ ಇದ್ದಾರೆ. ಇವಾಗ ನಾಳೆ ಬೆಳಗ್ಗೆ ಆ ನೀರನ್ನು ನಗರಕ್ಕೆ, ಶಿಡ್ಲಘಟ್ಟ ನಗರ ಹಾಯಿಸಿದ್ದಲ್ಲಿ ಕೃಷಿಕ ಎಲ್ಲ ಕೊಳವೆ ಬಾವಿಗಳು ಬತ್ತಿ ಹೋಗ್ತದೆ. ಕುಡಿಯುವ ಪ್ರತಿ ಹಳ್ಳಿಯಲ್ಲೂ 32 ಹಳ್ಳಿಯಲ್ಲಿ ಕೊಳವೆ ಬಾವಿಗಳು ಕುಡಿಯೋ ನೀರು ಕೊಳವೆ ಬಾವಿಗಳು ಬತ್ತಿ ಹೋಗ್ತದೆ. ಇವಾಗಲೇ ಅಂತರ್ಜಲ 1200 1500 ಅಡಿ ಕೊಳವೆ ಬಾವಿ ನೀರು ಸಿಗ್ತಾ ಇಲ್ಲ ಏರಿಯಾದಲ್ಲಿ. ಇದು ಈ ಥರ ಇರುವಾಗ ಪರಿಸ್ಥಿತಿ ಇವರು ತಗೊಂಡು ಶಿಡ್ಲಘಟ್ಟ ನಗರ ಇವಾಗ ಎತ್ತಿನೊಳಗೆ ರಾಮಸಮುದ್ರ ಸೇರಿಸಿದ್ದಾರೆ, ಶಿಡ್ಲಘಟ್ಟ ಅಮ್ಮನಕೆರೆ ಸೇರಿಸಿದ್ದಾರೆ, ಪಕ್ಕದಲ್ಲಿ ಶಿಡ್ಲಘಟ್ಟ ನಗರಕ್ಕೆ ಹೊಂದಿಕೊಂಡು ಎತ್ತಿನೊಳೆ ಹೋಗಿದ್ದಾರೆ. ಆಮೇಲೆ ಒಡೆಯನಕೆರೆ ಸೇರಿಸಿದ್ದಾರೆ ಶಿಡ್ಲಘಟ್ಟ 8 ಕಿಲೋಮೀಟರ್ದಲ್ಲಿ. ಅವರು ಎತ್ತಿನೊಳೆ ನದಿಗಳಿಂದ ಮೂಲಗಳಿಂದ ತಗೊಂಡು ಬಂದು ನಗರಕ್ಕೆ ಕೊಡು ನೀರು, ಹಳ್ಳಿಗಳಿಗೆ ಕಟ್ಟೆ ಕೆರೆ ಕಟ್ಟೆ ಕುಂಟೆಗಳಲ್ಲಿ ನೀರು ತಗೊಂಡು ಬಂದು ನಗರಕ್ಕೆ ಬಿಟ್ಟರೆ ಹಳ್ಳಿಗಳಿರೋ ಗತಿಯನ್ನು ಕುಡಿಯೋ ನೀರು ಅವರೇನ ಏನು ಕುಡಿಬೇಕು, ನೀರು ಕುಡಿಬೇಕಾ ಏನು ಕುಡಿಬೇಕು ಅವರೇ ಹೇಳಬೇಕು.
ಅಧಿಕಾರಿಗಳು ಅಲ್ಲಿ ಬಂದು ಅಧ್ಯಯನ ಮಾಡಬೇಕು. ಅಚ್ಚುಕಟ್ಟಾದ ಅನುಕೂಲಗಳೇನು, ಅನಾನುಕೂಲಗಳೇನು ಅಧ್ಯಯನ ಮಾಡಬೇಕು. ಅದನ್ನು ಮಾಡಿ ಸರ್ಕಾರಕ್ಕೆ ರಿಪೋರ್ಟ್ ಆಗಬೇಕು. ಸಂಬಂಧಪಟ್ಟ ಅಧಿಕಾರಿಗಳು, ಜವಾಬ್ದಾರಿ ಸ್ಥಾನ ಇರೋರು ಅಲ್ಲಿನ ಏನಿದೆ, ರೈತರಿಗೆ ಏನು ಸಮಸ್ಯೆ ಆಗ್ತದೆ, ಮುಂದೆ ಕುಡಿಯುವ ಸಮಸ್ಯೆ ಏನಾಗ್ತದೆ ಅಂತ ಅರ್ಥ ಮಾಡ್ಕೊಳ್ತಾ ಇಲ್ಲ ಅಧಿಕಾರಿಗಳು. ಅಧಿಕಾರಿಗಳು ಅದನ್ನು ತಗೊಂಡು ಬಂದು ಸರ್ಕಾರಕ್ಕೆ ವರದಿ ಕೊಡ್ತೀರಾ, ಅವ್ರು ಲೆಟರ್ ಹಾಕಿದ್ರೆ ಇವರು DPR ಮಾಡಿ ಎಸ್ಟಿಮೇಟ್ ಮಾಡಿ ಪ್ಲಾನ್ ಮಾಡ್ತಾ ಇದ್ದಾರೆ. ಅರ್ಥ ಅಲ್ಲ, ಅದು ಅರ್ಥ ಇಲ್ಲ. ಇದರಿಂದ ನಾನು ಹೇಳ್ತಾ ಇದ್ದೀನಿ, ಇದು ಇರಿಗೇಷನ್ ಆಕ್ಟ್ಗೆ ವಿರುದ್ಧವಾಗಿ ಮಾಡ್ತಾ ಇದ್ದಾರೆ ಇವರು. ಇರಿಗೇಷನ್ ಆಕ್ಟ್ ಇರೋದು ಅಚ್ಚುಕಟ್ಟಾದಗೋಸ್ಕರ ಇರೋದು. ಇವ್ರು ಕುಡಿಯೋ ನೀರಿಗೆ ಬೇಕಾದ್ರೆ ನದಿಗಳಿಂದ ಬೇರೆ ಪಶ್ಚಿಮ ಘಟ್ಟ ನದಿಯಿಂದ ಎತ್ತಿನಹೊಳೆ ನೀರು ವಾಹಿಸಿದ್ದಾರೆ, ಅಲ್ಲಿಂದ ತಗೊಂಡು ಬಂದು ಓಡಿಸಲಿ, ಬೇಡ ಬೇಡ ಅಂದಿಲ್ಲ. ಎತ್ತಿನಹೊಳೆ ಶಿಡ್ಲಘಟ್ಟ ನಗರದ ಹನುಮಂತ ಕೆರೆ ಆಗಿದೆಯಲ್ಲ, ಅಲ್ಲೇ ನೀರು, ಅದೇ ನೀರು ರಾಮಸಮುದ್ರ ಕೆರೆಗೆ ಬರೋದು. ಇವು ರಾಮಸಮುದ್ರ ಕೆರೆಗೆ HN valley ಕೂಡ 10 ಕೋಟಿ ರೂಪಾಯಿ ಖರ್ಚು ಮಾಡಿ HN valley ಅವರು ಅಲ್ಲಿ ಕಲುಷಿತ ನೀರು ಬರ್ತಾ ಇದೆ. ರಾಮದೇವ್ರ ಗುಡಿ ಕೆರೆಯಿಂದ ಗಂಗರೆ ಕಾಲುವೆ, ಗಂಗರೆ ಕಾಲುವೆ ಕೆರೆಯಿಂದ ರಾಮಸಮುದ್ರ ಕೆರೆ ಬರ್ತಾ ಕಲುಷಿತ ನೀರು ಈಗಾಗಲೇ ಬಂದು HN valley ನೀರು ಅದನ್ನು ಸೇರ್ಕೊಂಡಿದೆ. ಇವರು ಏನು ನಿಲ್ಲಿಸಿದ್ರು ಕೂಡ ಮಳೆ ಬಿದ್ದ ತಕ್ಷಣ ಕೋಟಿ ಬಂದು ಗಂಗರೆ ಕಾಲುವೆ ನೀರು ಕೊಳಿಸಿದ್ದು ರಾಮಸಮುದ್ರ ಕುಡಿಯೋಕ್ಕೆ ಯೋಗ್ಯ ಇಲ್ಲ ಅದು ನೀರು. ಈ ಥರ ಪರಿಸ್ಥಿತಿ. ಇಂಥದ್ರಲ್ಲಿ ಅವೈಜ್ಞಾನಿಕವಾಗಿ ವರದಿಯನ್ನು ತರಿಸಿಬಿಟ್ಟು ಡೀಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ ಮಾಡ್ತಾ ಇದ್ದಾರೆ, DPR ಮಾಡ್ತಾ ಇದ್ದಾರೆ. ಇದು ತುಂಬ ಅನ್ಯಾಯ, ರೈತರಿಗೆ ತುಂಬ ಅನಾನುಕೂಲ ಆಗ್ತದೆ. ತುಂಬ ರೈತರು ತುಂಬ ನೋವು ತಿನ್ನಬೇಕಾದಂಥ ಮುಂದಿನ ಪೀಳಿಗೆಗೆ ತುಂಬ ಕಷ್ಟ ಆಗ್ತದೆ. ಅದನ್ನ ನಾನು ಪತ್ರಿಕೆಗಳಲ್ಲಿ, ವರದಿಗಾರರಲ್ಲಿ ಮತ್ತು ದೂರದರ್ಶನ ವರದಿಗಾರರಲ್ಲಿ ಮನವಿ ಮಾಡ್ಕೊಳ್ಳೋದ್ರೆ ನಮ್ಮ ಕೂಗು ಯಾರು ಬಳಸೋದಿಲ್ಲ.
ತಕ್ಷಣ ಕೈ ಬಿಡಬೇಕು.
ಯಾಕಂದರೆ "A pen can spoil the world, pen can save the world" ಅಂತ. ನಿಮ್ಮ ಪೆನ್ನು ಪತ್ರಕರ್ತರು, ನೀವು ದೃಶ್ಯ ಮಾಧ್ಯಮ, ನಿಮ್ಮ ಕೂಗು ಸರ್ಕಾರ ಕಿವಿ ಮುಟ್ಟಿಸ್ತೀರ. ಅದಕ್ಕೋಸ್ಕರ ನಾಳೆ CM ಅವರು ಜಂಟಿ ಗಿರಿಧಾಮ ಬರ್ತಾ ಇದ್ದಾರೆ. ಅದರೊಳಗೆ ನೀವು ಸರ್ಕಾರ ಗಮನಕ್ಕೆ ಈ ವಿಷಯವನ್ನು ತರಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊಂಡು ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ದಯವಿಟ್ಟು ಇದನ್ನು ಬಹಳ ಗಂಭೀರವಾಗಿ ಅತಿ ಪರಿಣಾಮಕಾರಿಯಾಗಿ ತಾವು ಕೆಲಸ ಮಾಡಿ ವಿಶ್ವಾಸ ಹಾಕೊಂಡು ನಿಮ್ಮ ನಮಗೆ ಇದೆ. ದಯವಿಟ್ಟು ಆ ಕೆಲಸ ಮಾಡ್ಕೊಂಡು ತಮ್ಮನ್ನು ಮನವಿ ಮಾಡುತ್ತಾ ಪ್ರಾರ್ಥಿಸ್ತಾ ನಾನು ಭಾಷಣ ಮುಗಿಸ್ತಾ ಇದ್ದೀನಿ.